ಸರ್ಕಾರದ ಈ ಯೋಜನೆಯಲ್ಲಿ ಪಡೆಯುವ ಸಾಲಕ್ಕೆ ಸಿಗುತ್ತೆ ಭಾರಿ ಸಬ್ಸಿಡಿ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ನಿಮಗೆಲ್ಲ 2020ರಿಂದ 22ನೇ ವರ್ಷದವರೆಗೂ ಕೊರೋನಾ ಹೆಮ್ಮಾರಿಯಿಂದ ನಾವು ಎಷ್ಟೆಲ್ಲ ಸಮಸ್ಯೆ ಅನುಭವಿಸಿದ್ದೇವೆ ಎನ್ನುವುದು ನೆನಪಿರಬಹುದು. ಸಾಕಷ್ಟು ಜನ ಪ್ರಾಣ ಕಳೆದುಕೊಂಡರೆ ಇನ್ನಷ್ಟು ಜನ ತಮ್ಮ ಜೀವನವನ್ನು ಕಳೆದುಕೊಂಡರು. ಅಂದರೆ ಹೆಚ್ಚು ಕಡಿಮೆ ದುಡಿಯುವುದಕ್ಕೆ ಅಗತ್ಯವಾದ ಕೆಲಸವಾಗಲಿ ಹಣವಾಗಲಿ ಇಲ್ಲದೆ ಕಷ್ಟಪಡುವಂತಾಯಿತು. ಅದರಲ್ಲೂ ಬೀದಿ ವ್ಯಾಪಾರಿಗಳು ಕೆಲಸವನ್ನು ಕಳೆದುಕೊಂಡು ಅಥವಾ ವ್ಯಾಪಾರವನ್ನು ಮಾಡಲು ಸಾಧ್ಯವಾಗದೆ ಪರದಾಡುವಂತೆ ಆಗಿತ್ತು. ಇದನ್ನು ಗಮನಿಸಿದ ಕೇಂದ್ರ ಸರ್ಕಾರ ಬೀದಿ ಬದಿ ವ್ಯಾಪಾರ ಮಾಡಿ ಜೀವನ ನಡೆಸುವವರಿಗೆ ಆರ್ಥಿಕ ಸಹಾಯವನ್ನು ನೀಡಲು ಮುಂದಾಯಿತು. ಅದಕ್ಕಾಗಿ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯನ್ನು ಜಾರಿಗೆ ತರಲಾಯಿತು. ಈ ಯೋಜನೆಯಡಿಯಲ್ಲಿ ಇಂದು ಲಕ್ಷಾಂತರ ಜನರ ಸಾಲ ಸೌಲಭ್ಯ ಪಡೆದುಕೊಂಡು ಮತ್ತೆ ತಮ್ಮ ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ಈ ಯೋಜನೆಯ ಪ್ರಯೋಜನಗಳು: ಸಣ್ಣ ಉದ್ಯಮ ಮಾಡುವವರು, ಅದರಲ್ಲೂ ಬೀದಿ ಬದಿಯಲ್ಲಿ ತರಕಾರಿ, ಹಣ್ಣು, ಹೂ ಮಾರಾಟ ಮಾಡುವವರು, ಕ್ಷೌರಿಕ ಅಂಗಡಿಯವರು, ಪಾನ್ ಶಾಪ್, ಫಾಸ್ಟ್ ಫುಡ್ ಮಾರಾಟ ಮಾಡುವವರು, ಲಾಂಡ್ರಿ ಕೆಲಸ ಮಾಡುವವರು, ಹೀಗೆ ಸಾಕಷ್ಟು ಜನ ಈ ಯೋಜನೆಯ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಅರ್ಜಿ ಸಲ್ಲಿಸುವುದು ಹೇಗೆ, ಸಬ್ಸಿಡಿಯನ್ನು ಪಡೆದುಕೊಳ್ಳುವುದು ಹೇಗೆ ಎಂದು ತಿಳಿಯೋಣ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. 7% ಬಡ್ಡಿ ದರದಲ್ಲಿ ಪಡೆಯಿರಿ ಸಾಲ ಸೌಲಭ್ಯ. ಈ ಯೋಜನೆಯಲ್ಲಿ 10,000 ರೂಪಾಯಿಯಿಂದ 50,000 ರೂಪಾಯಿಗಳವರೆಗೂ ಸಾಲ ಪಡೆಯಬಹುದು. ಆರಂಭಿಕ ಹಂತದ ಸಾಲಕ್ಕೆ ಅಂದರೆ 10,000ದವರೆಗೂ ನೀವು ಗ್ಯಾರಂಟಿಯನ್ನು ಕೂಡ ಕೊಡುವ ಅಗತ್ಯ ಇರುವುದಿಲ್ಲ. ಮೊದಲ ಹಂತದ ಸಾಲ ಮರುಪಾವತಿ ಮಾಡಿದ ನಂತರ ಎರಡನೇ ಹಂತದ ಸಾಲ ಪಡೆಯಬಹುದು. 10,000 ರೂಪಾಯಿಗಳ ಸಾಲ ಮರುಪಾವತಿ ಮಾಡಿದರೆ 20,000 ರೂಪಾಯಿ ಸಾಲ ಪಡೆಯಲು ಅರ್ಹರಾಗಿರುತ್ತೀರಿ. ಅದನ್ನು ಮರುಪಾವತಿ ಮಾಡಿದರೆ 50,000 ರೂಪಾಯಿಗಳ ಸಾಲ ಪಡೆಯಬಹುದು. ಈ ಸಾಲ 7% ಬಡ್ಡಿ ದರದಲ್ಲಿ ನಿಗದಿಪಡಿಸಲಾಗಿದೆ. ನೀವು 10,000 ರೂಪಾಯಿಗಳನ್ನು ಸಾಲವಾಗಿ ಪಡೆದುಕೊಂಡರೆ 400 ರೂಪಾಯಿಗಳ ಸಬ್ಸಿಡಿ ಹಾಗೂ ವಾರ್ಷಿಕವಾಗಿ ಜನಧನ ಖಾತೆಯ ಮೂಲಕ ಮಾಡುವ ಡಿಜಿಟಲ್ ಪೇಮೆಂಟ್ ಮೇಲೆ 1,200 ರೂಪಾಯಿ ಕ್ಯಾಶ್ಬ್ಯಾಕ್ ಕೂಡ ಪಡೆಯುತ್ತೀರಿ. 18 ವರ್ಷ ಮೇಲ್ಪಟ್ಟ ವ್ಯಾಪಾರಿಗಳು ಹಾಗೂ 60 ವರ್ಷ ವಯಸ್ಸಿನ ಹೊರಗಿನ ವ್ಯಾಪಾರಿಗಳು ಸಾಲ ಪಡೆಯಬಹುದು. ಇನ್ನು ಈ ಯೋಜನೆಯ ಪ್ರಯೋಜನ ಪಡೆದುಕೊಳ್ಳಲು ನೀವು ನೇರವಾಗಿ ಬ್ಯಾಂಕಿಗೆ ಹೋಗಿ ಸ್ವನಿಧಿ ಯೋಜನೆಯಡಿಯಲ್ಲಿ ಸಾಲ ಸೌಲಭ್ಯ ಬೇಕು ಎಂದು ಪಡೆದುಕೊಳ್ಳಬಹುದು ಅಥವಾ ಸರ್ಕಾರದ ಅಧಿಕೃತ ವೆಬ್ಸೈಟ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಈ ಮಾಹಿತಿಯ ಬಗ್ಗೆ ನಿಮಗೆ ಏನನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.